ಈ ಮಳೆಗಾಲದಲ್ಲಿ ಬಿಳಿಯ ಮುತ್ತುಗಳನ್ನು ಪೋಣಿಸಿದಂತೆ ಹಣ್ಣುಗಳನ್ನು ತುಂಬಿಕೊಂಡು ರಸ್ತೆ ಬದಿಯಲ್ಲಿ ಕಾಣಸಿಗುವ ಈ ಗಿಡ ನೋಡುಗರನ್ನು ಆಕರ್ಷಿಸ್ತದೆ. ಈ ಗಿಡವನ್ನು ಬಿಳಿ ಹೂಲಿ ಗಿಡ, ಬಿಳಿ ಸೂಲಿ ಗಿಡ, ಸುಣ್ಣ ಬುರ್ಲಿ ಗಿಡ, ಸುಣ್ಣ ಗೊಟ್ಲಿ ಗಿಡ, ಹೀಗೆ ಆಯಾ ಪ್ರದೇಶಕ್ಕೆ ತಕ್ಕಂತೆ kannada ದಲ್ಲಿ ಕರೀತಾರೆ. ಇಂಗ್ಲೀಷ್ನಲ್ಲಿ ಇದನ್ನು Sweet White Berry Bush ಅಂತಾರೆ. ಇದರ ವೈಜ್ಞಾನಿಕ ಹೆಸರು ಅಂದರೆ ಸೈಂಟಿಫಿಕ್ ನೇಮು ಪೂಜಿಯಾ ಲ್ಯುಕೋಪೈರಸ್ ಅಂತ. ಇದರ ಕುಟುಂಬ ಫಿಲಾಂಥೇಸಿ ಕುಟುಂಬ. ಈ ಗಿಡದಲ್ಲಿ ಅಕ್ಟೋಬರ್ನಿಂದ ಜನವರಿ ಅವಧಿಯಲ್ಲಿ ಬಿಳಿ ಮತ್ತು ಹಸಿರು ಮಿಶ್ರಿತ ಹೂವುಗಳು ಅರಳುತ್ತವೆ. ಆ ಹೂವುಗಳು ಪರಿಮಳಯುಕ್ತವಾಗಿರ್ತವೆ. ಹೀಗಾಗಿ ಅದರ ಸುವಾಸನೆಗೆ ಸಾಕಷ್ಟು ಚಿಟ್ಟೆಗಳು, ದುಂಬಿಗಳು, ಜೇನುನೊಣಗಳು, ಪುಟಾಣಿ ಪಕ್ಷಿಗಳು ಆಕರ್ಷಿತವಾಗಿ ಬಂದು ಅದರ ಮಕರಂದವನ್ನು ಹೀರ್ತವೆ. ಅದೇ ಹೂವುಗಳು ಆರಂಭದಲ್ಲಿ ಹಸಿರು ಕಾಯಿಗಳಾಗ್ತವೆ. ಆ ಕಾಯಿಗಳು ನಿಧಾನವಾಗಿ ಬಿಳಿಯ ಬಣ್ಣಕ್ಕೆ ತಿರುಗ್ತಾ ಮೃದುವಾಗ್ತವೆ. ಮೃದುವಾದ ಹಣ್ಣಿನಲ್ಲಿ ಒಳ್ಳೆಯ ತಿರುಳಿರ್ತದೆ, 3 ಬೀಜಗಳಿರ್ತವೆ. ಆ ಬೀಜ ಕಹಿಯಾಗಿರ್ತವೆ, ಆದರೆ ಅದರ ರಸ ಸಿಹಿಯಾಗಿರ್ತದೆ. ಹೀಗಾಗಿ ಮಕ್ಕಳು ಅದನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಆದರೆ ಅದನ್ನು ಕಚ್ಚಬಾರ್ದು. ಕಚ್ಚಿದರೆ ಆ ಬೀಜಗಳು ಸ್ವಲ್ಪ ಕಹಿ ಇರೋದ್ರಿಂದ ಬಾಯೆಲ್ಲ ಕಹಿ ಆಗ್ತದೆ. ಈ ಗಿಡದ ಹೂವುಗಳ ಬಗ್ಗೆ ಮುಖ್ಯವಾಗಿ ಹೇಳಬೇಕಾದ ವಿಷಯ ಏನಪ್ಪ ಅಂದರೆ, ಗಂಡು ಹೂವುಗಳು ಬೇರೆ ಇರ್ತವೆ, ಹೆಣ್ಣು ಹೂವುಗಳು ಬೇರೆ ಇರ್ತವೆ. ಗಂಡು ಹೂವುಗಳು ಗುಚ್ಛವಾಗಿ ಅರಳ್ತವೆ, ಹೆಣ್ಣು ಹೂವುಗಳು ಒಂಟಿಯಾಗಿರ್ತವೆ. ಈ ಗಂಡು ಹೂವುಗಳು ಮತ್ತು ಹೆಣ್ಣು ಹೂವುಗಳ ನಡುವೆ ಗಾಳಿ ಮತ್ತು ಈ ಚಿಟ್ಟೆಗಳ ಸಹಾಯದಿಂದ ಪರಾಗಸ್ಪರ್ಶ ಕ್ರಿಯೆ ನಡೆದು ಅವು ಕಾಯಿಗಳಾಗಿ ಒಡಮೂಡ್ತವೆ. ಹಕ್ಕಿ ಪಕ್ಷಿಗಳಿಗಂತೂ ಇದರ ಹಣ್ಣು ತುಂಬ ಪ್ರಿಯ. ಹೀಗಾಗಿ ಹಕ್ಕಿ ಪಕ್ಷಿಗಳು ನಿತ್ಯ ಬಂದು ಅದರಲ್ಲಿ ಪಕ್ವವಾದ ಹಣ್ಣುಗಳನ್ನು ಹುಡುಕಿ ತಿಂದು ಆರಿ ಹೋಗ್ತವೆ. ಇದರ ಸೊಪ್ಪನ್ನಂತೂ ಮೇಕೆ ಕುರಿಗಳು ತುಂಬ ಇಷ್ಟಪಟ್ಟು ತಿಂತವೆ. ಹಾಗೆ ಇದರ ಕಡ್ಡಿಯಿಂದ ಬುಟ್ಟಿಯನ್ನು, ಮಂಕ್ರಿಯನ್ನು, ತಟ್ಟಿಯನ್ನು ಎಣಿತಾರೆ. ಮತ್ತು ಇದರ ಕಡ್ಡಿಗಳಿಂದ ಬರಲು ಅಥವಾ ಪೊರ್ಕೆಯನ್ನು ಮಾಡಿಕೊಂಡು ಈ ಕುರಿಯಟ್ಟಿಯ ಕಸವನ್ನು ಗುಡಿಸ್ಲಿಕ್ಕೆ ಬಳಸ್ತಾರೆ. ಮನೆಯ ಹಿತ್ತಲಲ್ಲಿ, ಹೊಲಗಳಲ್ಲಿ ಈ ಬಳ್ಳಿಯ ಸಸ್ಯಗಳನ್ನು ಬೆಳೆಸಿದಾಗ ಅವು ಹಬ್ಬಲಿಕ್ಕೆ ಸಹಾಯಕವಾಗಲೆಂದು ಇದರ ಕಡ್ಡಿಗಳನ್ನು ಕಡಿದು ನೆಡ್ತಾರೆ. ನಾವು ಚಿಕ್ಕ ಹುಡುಗರಿದ್ದಾಗ ಈ ಕಣ್ಣುಗಳೇನಾದರೂ ನೋವಾದರೆ ಅಜ್ಜಿಯರು ಅಂಗೈಯಲ್ಲಿ ಇದರ ಹಣ್ಣುಗಳನ್ನು ಒಸಕಿ ಅದರ ರಸವನ್ನು ಕಣ್ಣಿಗೆ ಹಿಂಡ್ತಾ ಇದ್ದರು. 2-3 ದಿನದಲ್ಲಿ ಕಣ್ಣಿನ ನೋವು ನಮಗೆ ಕಾಣೆಯಾಗ್ಬಿಡ್ತಿತ್ತು. ನಾಟಿ ವೈದ್ಯರು ಹಾಗೂ ಆಯುರ್ವೇದ ತಜ್ಞರು ಹೇಳುವಂತೆ ಇದೊಂದು ಔಷಧೀಯ ಸಸ್ಯವಾಗಿದೆ. ಇದರ ಬೇರು, ಕಾಂಡ, ಎಲೆ, ಹೂವು, ಹಣ್ಣು ಎಲ್ಲವೂ ಕೂಡ ಔಷಧೀಯ ಗುಣವುಳ್ಳದ್ದಾಗಿದೆ. ಅದರಲ್ಲಿಯೂ ಬೇರು ಹೆಚ್ಚಿನ ಮಹತ್ವದ ಔಷಧೀಯ ಗುಣವನ್ನು ಹೊಂದಿದೆ ಅಂತ ಹೇಳಿ ಹೇಳ್ತಾರೆ. ಇತ್ತೀಚಿನ ಸಂಶೋಧನೆಗಳ ಪ್ರಕಾರ ಇದು ಮಧುಮೇಹಕ್ಕೆ ತುಂಬ ಉಪಯುಕ್ತವಾದಂತಹ ಔಷಧೀಯ ಸಸ್ಯವಾಗಿದೆ ಅಂತೇಳಿ ಸಂಶೋಧನೆಗಳು ತಿಳಿಸಿವೆ. ಈ ಗಿಡವೊಂದನ್ನೇ ಇಂಡಿಪೆಂಡೆಂಟಾಗಿ ಬಳಸಿಕೊಂಡು ಮತ್ತು ಇತರೆ ಗಿಡಮೂಲಿಕೆಗಳ ಜೊತೆ ಸೇರಿಸಿ ಆಯುರ್ವೇದದಲ್ಲಿ ಹಲವು ಔಷಧಿಗಳನ್ನು ತಯಾರಿಸ್ತಾರೆ ಅಂತ ಹೇಳಿ ಹೇಳ್ತಾರೆ. ಈ ಗಿಡ ಮತ್ತು ಇತರೆ ಗಿಡಗಳನ್ನು ಸೇರಿಸಿ ತಯಾರಿಸುವ ಔಷಧಿಗಳು ಮೂತ್ರವರ್ಧಕ, ಬ್ಯಾಕ್ಟೀರಿಯಾ ನಿವಾರಕ, ನಂಜು ನಿರೋಧಕ, ಹಾವು ಕಡಿತ, ಜ್ವರ, ಶೀತ, ಹೊಟ್ಟೆಯ ಸಮಸ್ಯೆ, ಅಸ್ತಮ, ಕ್ಯಾನ್ಸರ್ ವಿರೋಧಿ ಗುಣಗಳಿಂದಾಗಿ ವ್ಯಾಪಕವಾಗಿ ಆಯುರ್ವೇದದಲ್ಲಿ ಬಳಕೆಯಲ್ಲಿದೆ. ಈ ಗಿಡದ ಹಣ್ಣುಗಳಿಂದ ಪೇಸ್ಟನ್ನು ಮಾಡಿಕೊಂಡು ಈ ಚರ್ಮ ರೋಗಗಳು ಅಂದರೆ ಉಳುಕಡ್ಡಿ, ಇಸ್ಬು ಆಗಿರ್ತದಲ್ಲ, ಅಲ್ಲಿಗೆ ಹಚ್ಚಿದರೆ ಅದು ವಾಸಿಯಾಗ್ತದೆ ಅಂಥೇಳಿ ಹಳ್ಳಿಯ ನಾಟಿ ವೈದ್ಯರು ಹೇಳ್ತಾರೆ.
ಈ ಗಿಡದ ಹಣ್ಣುಗಳನ್ನು ಚೆನ್ನಾಗಿ ಹಿಚ್ಕಿ ಅದನ್ನು ಕೈಗೆ, ಮೈಗೆ ಮತ್ತು ಕಾಲುಗಳಿಗೆ ಹಚ್ಕೊಂಡ್ರೆ ಮೈಕಾಂತಿ ಹೆಚ್ಚಾಗ್ತದೆ ಅಂತಲೂ ಕೂಡ ಹೇಳ್ತಾರೆ. ಈ ಗಿಡದ ಎಲೆಗಳು ಕಾಮೋತ್ತೇಜಕ ಅನ್ನುವ ಮಾತು ಕೂಡ ಆಯುರ್ವೇದದಲ್ಲಿ ಇದೆ. ಈ ಗಿಡದ ಕೊಂಬೆಗಳನ್ನು ಕತ್ತರಿಸಿ ನ್ಯಾಚುರಲ್ ಆದಂತಹ ಹಲ್ಲುಜ್ಜುವ ಬ್ರಷನ್ನಾಗಿ ಬಳಸ್ಕೊಳ್ಬೋದಾಗಿದೆ. ಈ ಗಿಡದ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ವರ್ಷ ಪೂರ್ತಿ ಕೆಲವೊಮ್ಮೆ ಹೆಚ್ಚಾಗಿ ಕೆಲವೊಮ್ಮೆ ವಿರಳವಾಗಿ ಹಣ್ಣುಗಳು ಸದಾ ಕಾಣಲಿಕ್ಕೆ ಸಿಗ್ತಿರ್ತವೆ. ಇದೊಂದು ಮುಳ್ಳುಗಳುಳ್ಳ ಪೊದೆ ಸಸ್ಯವಾಗಿದ್ದು ಇದರ ಮುಳ್ಳುಗಳು ಅಷ್ಟೇನು ಅಪಾಯಕಾರಿ ಅಲ್ಲ. ನೋಡಲಿಕ್ಕೆ ಒಂದು ನಿರುಪಯುಕ್ತವಾಗಿ ಕಾಣುವಂತಹ ಈ ಬಿಳಿ ಹೂಲಿ ಗಿಡದಿಂದಲೂ ಕೂಡ ಈ ನಿಸರ್ಗಕ್ಕೆ, ಪ್ರಾಣಿ ಪಕ್ಷಿಗಳಿಗೆ, ದುಂಬಿಗಳಿಗೆ ಇಷ್ಟೊಂದು ಉಪಯೋಗ ಇದೆ. ಮತ್ತು ಈ ನರಮನುಷ್ಯರಿಗೆ ಔಷಧಿಯಾಗಿ ಉಪಯೋಗ ಎಷ್ಟೊಂದಿದೆ ಅಂತ ತಿಳಿದ್ರೆ ನಿಜಕ್ಕೂ ಕೂಡ ಒಂದು ರೀತಿ ಖುಷಿ ಆಗ್ತದೆ. ಈ ಖುಷಿ ನಿಮಗೂ ಕೂಡ ಸಿಕ್ಕಿದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತು ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈ ಗಿಡದ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ. ನಮಸ್ತೆ, ನಮಸ್ತೆ, ನಮಸ್ತೆ.